ನಮಸ್ಕಾರ ಕರ್ನಾಟಕ, ನಾನು ಒಂಟಿ ಸಲಗ ನಂಜುಂಡಸ್ವಾಮಿ. ಕರ್ನಾಟಕ ಜನತೆಯ ಪರವಾಗಿ ಮಾನ್ಯ ಶ್ರೀ ಸಿದ್ದರಾಮಯ್ಯನವರಿಗೆ ಮನವಿ ಮಾಡಿಕೊಳ್ಳುವುದೇನೆಂದರೆ, ದಸರಾ ಉದ್ಘಾಟನೆಗೆ ಬಾನು ಮುಸ್ತಕ್ ಅವರಿಗೆ ನೀವು ಆಹ್ವಾನ ಕೊಟ್ಟಿದ್ದೀರಿ. ಅದೇ ರೀತಿ ದೀಪಾ ಬಸ್ತಿಯವರಿಗೂ ಸೇರಿಸಿ ನೀವು ಕರೆದಿದ್ದರೆ JDS BJPಯವರು ನಿಮ್ಮ ಹತ್ರ ರಾಜಕೀಯ ಮಾಡ್ತಿರ್ಲಿಲ್ಲ, ಟೀಕೆ ಮಾಡ್ತಿರ್ಲಿಲ್ಲ ಸ್ವಾಮಿ. ಯಾಕೆ ಬಾನು ಮುಸ್ತಾಕ್ ಅವ್ರಿಗೆ ಅಂತ ಮೊದಲು ಪ್ರಶಸ್ತಿ ಕೊಟ್ಟದ್ದು ದೀಪಾ ಬಸ್ತಿ ಅವರಿಗೆ. ಇವ್ರದ ಸಾಹಿತಿಯನ್ನು ಅವರು ತರ್ಜಿಮೆ ಮಾಡಿ ಅದನ್ನು ಅನುಗುಣವಾಗಿ ಜಾರಿಗೆ ತಂದದ್ದು ನಮ್ಮ ದೀಪಾ ಬಸ್ತಿಯವರು. ಇಬ್ಬರಿಗೂ ಸೇಮು ಬೂಕರ್ ಪ್ರಶಸ್ತಿ ಇಬ್ಬರಿಗೂ ಒಂದೇ ಸ್ಟೇಜ್ ಮೇಲೆ ಬಂದಿದೆ. ಆದರೆ ಇಬ್ಬರಿಗೂ ಆಹ್ವಾನ ಕೊಟ್ಟು ಇಬ್ಬರ ಮುಖಾಂತರ ನೀವು ದಸರಾ ಉದ್ಘಾಟನೆ ಮಾಡಿದರೆ ಈ ರೀತಿ ನೀವು ಜನಗಳಿಗೆ ಟೀಕೆಗೆ ಗುರಿಯಾಗ್ತಿರಲಿಲ್ಲ ಮಾನ್ಯ ಸಿದ್ದರಾಮಯ್ಯನವರೇ. ಇದು ರಾಜಕೀಯ ಅಲ್ಲ, ಕರ್ನಾಟಕ ಜನತೆಯ ಪರವಾಗಿ ಇದು ಮಾಡ್ತಿದ್ದು. ಹಿಂದೆ ನಿಸಾರ್ ಅಹಮದ್ ಅವರು ದಸರಾ ಉದ್ಘಾಟನೆ ಮಾಡಬೇಕಾದ್ರೆ BJP ಸರ್ಕಾರ ಇತ್ತು, ಆಗ ಯಾರೂ ಚಕಾರ ಎತ್ತಿರಲಿಲ್ಲ. ಈಗ ಬಾನು ಮುಸ್ತಾಕ್ ಅವರು ಮುಸ್ಲಿಮ್ಸ್ಗೋಸ್ಕರ ಅವರು ಒಂದು ಇದು ಮಾಡಿದ್ರು, ಇಂಗ್ಲೀಷಲ್ಲಿ ಒಂದು ಇದು ಮಾಡಿದರು ಸಾಹಿತಿನ, ಅದನ್ನು ತರ್ಜೀಮ ಮಾಡಿ ಇದು ಮಾಡಿ ಅವ್ರನ್ನ ಜಾರಿಗೆ ತಂದದ್ದು, ಅವ್ರನ್ನ ತರ್ಜಿಮೆ ಮಾಡಿ. ಮತ್ತು ಮತ್ತೊಂದು ವಿಷಯ ಅಂತಂದರೆ, ಅವರು ದೀಪಾ ಬಸ್ತಿಯವರು ಅದನ್ನು ಜಾರಿಗೆ ತರುವುದಕ್ಕೆ ಸಪೋರ್ಟ್ ಮಾಡಿ ಅವ್ರಿಗೆ ಪ್ರಶಸ್ತಿ ಬರಬೇಕಾದ್ರೆ ಮೂಲ ಕಾರಣ ದೀಪಾ ಬಸ್ತಿಯವರು. ಇದನ್ನು ಅರ್ಥ ಮಾಡ್ಕೊಳ್ಳಿ. ಇದನ್ನು ಅರ್ಥ ಮಾಡ್ಕೊಂಡು ಇನ್ನೂ ಕಾಲ ಮಿಂಚಿಲ್ಲ ಸಿದ್ದರಾಮಯ್ಯನವರೇ. ಕರ್ನಾಟಕ ಜನತೆ ಮುಗ್ಧರು ಮೂರ್ಖರಲ್ಲ. ಈಗಲೂ ನೀವು ಇನ್ನು ಗಣನೆಗೆ ತೆಗೆದುಕೊಂಡು ದೀಪಾ ಬಸ್ತಿ ಅವ್ರಿಗೂ ನೀವು ಉದ್ಘಾಟನೆಗೆ ನೀವು ಅವರು ಆಹ್ವಾನ ಮಾಡಿ ಇಬ್ಬರು ಜೊತೆಲಿ ಬೇಕಾದ್ರೆ ನೀವು ಉದ್ಘಾಟನೆ ಮಾಡಿಸಿದ್ರೆ ಇನ್ನೂ ತುಂಬ ಒಳ್ಳೆಯದಾಗುತ್ತೆ. ನಾಡಿನ ಜನತೆ, ಮುಖ್ಯಮಂತ್ರಿಯವರು ತಿಳಿದವರು, ದೇಶ ಕಂಡ ಒಬ್ಬ ದೊಡ್ಡ, ಆಮೇಲೆ ರಾಜ್ಯ ಕಂಡ ಮತ್ತು ದೇಶ ಕಂಡ, ಅದರಲ್ಲಿ ರಾಜ್ಯದಲ್ಲಿ ಹೆಚ್ಚು ಹಣಕಾಸಿನ ಬಡ್ಜೆಟ್ ಮಂಡನೆ ಮಾಡಿರುವ ಏಕೈಕ ಮುಖ್ಯಮಂತ್ರಿ ಅಂದರೆ ಸಿದ್ದರಾಮಯ್ಯ. ಈಗಲೂ ನೀವು ಗಣನೆಗೆ ಇನ್ನೂ ಟೈಮ್ ಇದೆ, ದಸರಾ ಉದ್ಘಾಟನೆಗೆ ಇನ್ನೂ ಟೈಮ್ ಇದೆ. ಈಗಲೂ ನೀವು ದೀಪಾ ಬಸ್ತಿ ಅವ್ರಿಗೆ ಆಹ್ವಾನ ಕೊಟ್ಟು ಅವ್ರನ್ನ ದಸರಾ ಉದ್ಘಾಟನೆಗೆ ಅವ್ರ ಜೊತೆ ನೀವು ಇವ್ರಿಗೂ ಗಣನೆಗೆ ತೆಗೆದುಕೊಂಡ್ರೆ ತುಂಬ ಒಳ್ಳೆಯದಾಗುತ್ತೆ. ಇಲ್ಲ ಅಂದರೆ ಇದೇ ಥರ ಕೂಗ್ತಾ ಇರ್ತಾರೆ BJP JDS ಅವರು, ಇದರಲ್ಲೂ ರಾಜಕೀಯ ಮಾಡೋಕೆ ಹೋಗ್ತಾರೆ. ಇಲ್ಲ ಅಂದರೆ ದೀಪಾ ಬಸ್ತಿ ಅವರು ಮುಖಾಂತರ ಇವರು ಬಾನು ಮುಸ್ತಾಕ್ ಅವರು ಹಣೆ ಕುಂಕುಮ ಇಟ್ಕೊಂಡು ಅರ್ಶಿನ ಹಚ್ಕೊಂಡು ಎಲ್ಲ ಮಾಡ್ಕೊಂಡು ಅವರು ಜೊತೆ ಸೇರ್ಕೊಂಡು ಹಚ್ಚಲಿ, ದಸರಾ ಉದ್ಘಾಟನೆ ಮಾಡಲಿ, ಅನುಕೂಲ ಆಗುತ್ತೆ. ಇಲ್ಲ ಆದರೆ ನೀವು ಟೀಕೆ ಗುರಿ ಆಗ್ತೀರಿ. ಇಷ್ಟು ದಿನ ಇಷ್ಟು ವರ್ಷ ನೀವು ರಾಜ್ಯಕ್ಕೆ ಮಾಡಿದ್ದೆಲ್ಲ ವೇಸ್ಟ್ ಆಗುತ್ತೆ. ಇಷ್ಟು ದಿನ ನೀವು ಬಡ್ಜೆಟ್ ಮಾಡಿದ್ದು ಎಲ್ಲ ವೇಸ್ಟ್ ಆಗುತ್ತೆ ಸ್ವಾಮಿ. ಹಣಕಾಸಿನ ಬಡ್ಜೆಟ್ ಅತಿ ಹೆಚ್ಚು ಸಾರಿ ಹೆಚ್ಚು ಬಾರಿ ಬಡ್ಜೆಟ್ ಮಾಡಿದ್ದೀರಿ ನೀವು.
ಇದೆಲ್ಲ ತಿಳ್ಕೊಂಡು ನೀವು ಒಂದು ಒಳ್ಳೇದು ಮಾಡ್ಬೋದು. ಮೈಸೂರು ದಸರಾದಲ್ಲಿ ಉದ್ಘಾಟನೆ ಮಾಡಿದ್ರೆ ರಾಜ್ಯದ ಕನ್ನಡಿಗರು ನಿಮ್ಮನ್ನ ಮತ್ತೆ ಹೆಮ್ಮೆ ಪಡ್ತಾರೆ. ಮುಖ್ಯಮಂತ್ರಿಗಳೇ, ಉಪಮುಖ್ಯಮಂತ್ರಿಗಳ ಜೊತೆ ಸೇರ್ಕೊಂಡು ನೀವು ದೀಪಾ ಬಸ್ತಿನೂ ಸೇರಿಸ್ಕೊಂಡು ದಸರಾ ಉದ್ಘಾಟನೆ ಮಾಡೋಕೆ ನೀವೊಂದು ಆಹ್ವಾನ ಕೊಟ್ಟರೆ ತುಂಬ ಒಳ್ಳೇದಾಗುತ್ತೆ. ಇಲ್ಲ ಅಂದರೆ ಇವರು ಟೀಕೆ ಮಾಡ್ತಿರ್ತಾರೆ, ನೀವು ಟೀಕೆ ಮಾಡಿಸ್ಕೋಬೇಕಾಗುತ್ತೆ. ಸಿದ್ದರಾಮಯ್ಯ ಅವರೇ, ಬ್ಯಾಡಿ ಹಠ ಬ್ಯಾಡಿ, ಗಂಡ್ಗಾಟ ಹೆಂಗ್ಸಿ ಚಟ ಇವ್ಯಾವು ಇರಬಾರ್ದಂತೆ ಸ್ವಾಮಿ. ನೋಡಿ, ಯೋಚನೆ ಮಾಡಿ. ಅದಕ್ಕೋಸ್ಕರ ರಾಜ್ಯದ ಜನತೆ ನಿಮ್ಮನ್ನು ಮತ್ತೆ ಬೆಂಬಲಿಸ್ಬೇಕು ಅಂದರೆ, ಮತ್ತೆ ಇದು ಮಾಡಬೇಕಂದ್ರೆ ನೀವು ಈ ರೀತಿ ಮಾಡಿ. ದೀಪಾ ಬಸ್ತಿಯು ಮತ್ತು ಬಾನು ಮುಸ್ತಕ್ ಅವ್ರ ಜೊತೆಲೇ ಸೇರಿ ಜಂಟಿಯಾಗಿ ಪ್ರಶಸ್ತಿ ತಗೊಂಡ್ರು, ಬೂಕರ್ ಪ್ರಶಸ್ತಿನ. ಅದಕ್ಕೋಸ್ಕರ ನೀವು ದಸರಾ ಉದ್ಘಾಟನೆಗೆ ನೀವು ಯಾಕೆ ಅವ್ರನ್ನ ಬಿಟ್ರಿ? ಇವ್ರಿಗಿಂತ ಫಸ್ಟ್ ತಗೊಂಡಿದ್ದು 1 2 ಅಂತ ಇರುತ್ತೆ ಮಾರ್ಕು, ಅದ್ರ ಫಸ್ಟ್ ತಗೊಂಡಿದ್ದೆ ಅವರು ದೀಪಾ ಬಸ್ತಿ ಅವರೇ. ಅವ್ರನ್ನ ಯಾಕೆ ನೀವು ಮರ್ತು ಬಿಟ್ರಿ? ಅವ್ರು ನಿಮ್ಗೆ ಯಾಕೆ ಜ್ಞಾಪಕ ಬರಲಿಲ್ಲ ಸಿದ್ದರಾಮಯ್ಯ ಅವರೇ? ನೋಡಿ, ಇನ್ನೂ ಒಂದು ಟೈಮ್ ಇದೆ. ರಾಜ್ಯದ ಜನತೆ ಪರವಾಗಿ ಮತ್ತೊಮ್ಮೆ ನಿಮ್ಮನ್ನ ಮನವಿ ಮಾಡ್ತೀನಿ, ನೀವು ಮಾಡೇ ಮಾಡ್ತೀರಿ, ಪರಿಗಣಿಸ್ತೀರಿ ಅಂತ ನಾನು ತಿಳ್ಕೊತೀನಿ ಅಂತ ಹೇಳ್ತಾ ನನ್ನ ಮಾತ ಮುಗಿಸ್ತೀನಿ ಸ್ವಾಮಿ. ಜೈ ಹಿಂದ್, ಜೈ ಕರ್ನಾಟಕ. ನಾನು ಒಂಟಿ ಸಲಗ ನಂಜುಂಡ ಸ್ವಾಮಿ.